ಯಗಚಿಹೊಳೆ ಸಮೀಪದ ಉಪ್ಪಳ್ಳಿ ಪ್ರದೇಶದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಿರುವ ಡಿವೈಡರ್ನಿಂದ ಸ್ಥಳೀಯರಿಗೆ ಉಂಟಾಗಿರುವ ಸಂಚಾರ ತೊಂದರೆ ನಿವಾರಣೆಗೆ ಕ್ರಮ ಕೈಗೊಳ್ಳುವಂತೆ ಶಾಸಕ ಸ್ವರೂಪ್ ಪ್ರಕಾಶ್ ಹಾಗೂ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಡಿವೈಡರ್ ಮುಚ್ಚಲ್ಪಟ್ಟಿರುವುದರಿಂದ ಸ್ಥಳೀಯರು 3 ಕಿಲೋಮೀಟರ್ ಸುತ್ತು ಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ. ವಿದ್ಯಾರ್ಥಿಗಳ ಸುರಕ್ಷತೆ ಹಾಗೂ ಸಾರ್ವಜನಿಕರ ಸುಗಮ ಸಂಚಾರಕ್ಕಾಗಿ ಡಿವೈಡರ್ ತೆರವು ಅಗತ್ಯ ಅಂತ ಇಬ್ಬರು ಶಾಸಕರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದು ತಮ್ಮ ಪ್ರದೇಶದ ಸಂಚಾರ ಸಮಸ್ಯೆ ಪರಿಹಾರಕ್ಕೆ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಇದು ಕೃಷಿ ವಿಜ್ಞಾನ ಕೇಂದ್ರ ಅದು.
ಅಲ್ಲಿ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಇಲ್ಲಿ ಓಪನ್ ಮಾಡ್ಬಿಡಿ.
ಡಿವೈಡರ್ ಇಂದ ಆಗಿದ್ದಲ್ಲ ಅದು, ಡಿವೈಡರ್ ಇಂದ ಆಗಿದ್ದಲ್ಲ.
ಅವ್ರಿಗೆ ಏನಾಗುತ್ತೆ ಸರ್ ಅಂದರೆ, ಇಲ್ಲಿಂದ 3.5 ಕಿಲೋಮೀಟರ್ ಆಗುತ್ತೆ ಅವ್ರಿಗೆ ಯೂ ಟರ್ನ್ ತಗೊಂಡು. ಇಲ್ಲಾದರೆ ಅದು ಅಟ್ಲೀಸ್ಟ್ ಮಾಡಿದ್ದಾರೆ.
ಡಿವೈಡರ್ ಇಂದ ಆಗಿದ್ದ ಆಪೋಸಿಟ್
ಮಾಡಿ ಸರಿ ಸರಿ, ಮಾಡಿ ಈಗ ಅದೊಂದು ಅಲ್ಲಿ ಬೇಕಾದ್ರೆ ಕ್ಲೋಸ್ ಮಾಡಿ, ಇಲ್ಲಿ ಓಪನ್ ಮಾಡಿ.
ಡಿವೈಡರ್ ಇಂದ ಆಗಿದ್ದಲ್ಲ ನಾವು.
ಅಲ್ಲಿ ಓಪನ್ ಇದೆ, ಅಲ್ಲಿ.
ಸರ್, ಅದು ಮಾಡಿದ್ದಾರೆ, ಯಾರೋ ಸೈಡಿಗೆ ಹಚ್ಚಿಟ್ಟಿದ್ದಾರೆ ಅಷ್ಟೇ.
ಇದು ಒಂದನೇ ಖುಷಿಯಲ್ಲಿ ಓಪನ್.
ಅದನ್ನು ಕ್ಲೋಸ್ ಮಾಡಿ ಹೋಗಿದ್ದಾರೆ, ಯಾರೋ ಸೈಡಿಗೆ ಹಚ್ಚಿಟ್ಟಿದ್ದಾರೆ ಬಸ್ ಹೋಗೋದು ಅಂತ.
ಅಲ್ಲ, ಇದನ್ನ ನೀಟಾಗಿ ಮಾಡ್ಕೊಟ್ರೆ ಯೂಟರ್ನ್ ತಗೊಂಡು ಹೋಗ್ತಾರೆ.
ಅದನ್ನು ಕ್ಲೋಸ್ ಮಾಡಿದ್ದಾರೆ ಅವರು.
ನಾವು ಅವತ್ತೇ ಎತ್ತಿಡಿವ ಸರ್, 3 ಜನ ತರ್ತಾರೆ ಅನ್ಕೊಂಡು ಸುಮ್ಮನೆ ಅಷ್ಟೇ.
ದೊಡ್ಡ ವೆಹಿಕಲ್ಗಳಾಗಲ್ಲ, ಕಾರ್ ಮಾತ್ರ ಬೇಡ ಬೇಡ, ಒಳ್ಳೆ ಬಿಡಿ. ಅವ್ರು ಏನ್ ಸ್ಪಂದಿಸ್ತಾರೆ ಬಿಡಿ.
ಅವ್ರ ಗಮನಕ್ಕೆ ತಂದು ಅವರಿಂದಲೇ ಆಗಲಿ.
ತುಂಬಾ ನಿಯರ್ ಆಗುತ್ತೆ, ಆ ದೃಷ್ಟಿಯಿಂದ ಹೇಳ್ತಿದ್ದಾರೆ ಅವರು.
ಆಮೇಲೆ ಸರ್, ಇದೊಂದು ಒಂದು 50 ಮೀಟರ್ ಆಗುತ್ತೆ ಇದೊಂದು ಸರ್ವಿಸ್. ಬರೀ ಹಂಗೆ JCB ಮಾಡಿಕೊಟ್ರು ಅಟ್ಲೀಸ್ಟ್.
ಇದೊಂದು ಕ್ಲಿಯರ್ ಮಾಡ್ಕೊಡ್ರಿ sir.
ಸೇತುವೆಗೆ ಅಡ್ಜಸ್ಟ್ ಬಿಡಿ ಅತ್ಲಾಗೆ.
ಅಲ್ಲ,
ಸೇತುವೆ ಒಂಚೂರು ಏನೋ ಹೆಚ್ಚು ಕಮ್ಮಿ
ಹಳೆ ಸೇತುವೆ
ಇಲ್ಲೊಂದು ಸ್ವಲ್ಪ
ಅಂದ್ರೆ ಒಂಚೂರು ನೋಡಿ.
ಇದೆಯಲ್ಲ, ಹಳೆ ಸೇತುವೆಗೆ ಮಾಡಿಕೊಡ್ಲಿ, ಸರ್ವಿಸ್ ರೋಡ್ ಆಗೋಯ್ತು ಅದು.
ಹಳೆ ಸೇತುವೆಗೆ.
ಸಪ್ರೇಟ್ ಲೆಟರ್ ಅಲ್ಲ, ನೀವು ಅದರಲ್ಲಿ ನೀವೇ
ಹಾಂ.
ಒಂದು ಈ ಜಾಗದಲ್ಲಿ underpass or flyover, whichever is necessary. ಅವ್ರಿಗೆ ಗೊತ್ತಿರ್ತದೆ.
ಇಲ್ಲ, ಬೇಕಾ? ಮಾಡ್ಕೊಡ್ತೀರಾ ಅಂಡರ್ ಪಾಸ್ ಏನಾದ್ರು?
ಇಲ್ಲ, ಫ್ಲೈಓವರ್ ಕೊಡಿ, ಸಂತೋಷ ನಮ್ಗಿನ್ನ ಒಳ್ಳೇದೇ.
ಫ್ಲೈಓವರ್ ಬೇಕು ಅಂದ್ರೆ ಒಂದು ಟೋಟಲ್ ಹಾಕಿ.
ನಾನು ದೊಡ್ಡರ ಹತ್ರನೇ ಒಂದು 2.
ಡ್ರೈವರ್ ಬೇಡ ಬಿಡಿ.
ಅಂಡರ್ ಪಾಸ್ ಇಲ್ಲ.